ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬೇಡದ ರನ್ಗಾಗಿ ರನ್ ಔಟ್ ಆದ ಜೈಸ್ವಾಲ್. ಇನ್ನು ಶುಭ್ಮನ್ ಗಿಲ್ ಮತ್ತು ಜೈಸ್ವಾಲ್ ಇಬ್ಬರ ನಡುವೆ ಜಗಳ. ಇದಕ್ಕೆ ಭಾರತದ ಹೆಡ್ ಕೋಚ್ ಆಗಿರುವಂತಹ ಗೌತಮ್ ಗಂಭೀರ್ ಅವರು ಹೇಳಿದ್ದನ್ನ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಅಷ್ಟಕ್ಕೂ ಇದೆಲ್ಲ ಹೇಗೆ ನಡೆಯಿತು ಮತ್ತು ಗೌತಮ್ ಗಂಭೀರ್ ಅವರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದನ್ನ ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡ ಬಂದ್ಬಿಟ್ಟು ವೆಸ್ಟ್ ಇಂಡೀಸ್ ನ ವಿರುದ್ಧ ಎರಡನೇ ಟೆಸ್ಟ್ ಪಂದ್ಯ ಆಡ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಡೇ 1 ಕಂಪ್ಲೀಟ್ ಆಗಿ ಡೇ 2 ಕೂಡ ಆಡ್ತಾ ಇದೆ. ಇನ್ನು ನಮ್ಮ ಭಾರತ ತಂಡ 518 ರನ್ ಹೊಡೆದು ಡಿಕ್ಲೇರ್ ಕೂಡ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇನ್ನು ಮೊದಲನೇ ದಿನದಲ್ಲಿ ಬಂದ್ಬಿಟ್ಟು ಜೈಸ್ವಾಲ್ ಅವರು 173 ರನ್ ಆದ್ರೆ ಹೊಡಿತಾರೆ. ಡೇ 2 ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಮೊದಲನೇ ದಿನದ ಫಸ್ಟ್ ಸ್ಪೆಲ್ ಅಲ್ಲೇ ಬಂದ್ಬಿಟ್ಟು ಜೈಸ್ವಾಲ್ ಅವರು ರನ್ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಸಿಂಗಲ್ ಆಗಿ ಟಚ್ ಟಚ್ ಕೊಟ್ಟು ಒಂದು ರನ್ ಹೊಡಕಾದ್ರೆ ಜೈಸ್ವಾಲ್ ಆದ್ರೆ ಓಡ್ತಾರೆ. ಅವಾಗ ಗಿಲ್ ಅವರು ಕಾಲ್ ಕೊಟ್ಟಿರೋದಿಲ್ಲ ಮತ್ತ ನೋಡಿರೋದಿಲ್ಲ. ಆವಾಗ ಜೈಸ್ವಾಲ್ ಅವರು ಮತ್ತೆ ಹಿಂದಕ್ಕೆ ಹೋಗುವಷ್ಟರಲ್ಲಿ ರನ್ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಆವಾಗ ಜೈಸ್ವಾಲ್ ಅವರು ಶುಭ್ಮನ್ ಗಿಲ್ಗಾದ್ರೆ ಬೈತಾರೆ, ಗುರು ನೋಡ್ಬೇಕಿಲ್ಲ ನೀನು, ನಾನು ಬಂದಿದ್ದೆ ನೀನು ಬರ್ಲಿಲ್ಲ, ಬಂದಿದ್ರೆ ರನ್ ಓಡ್ಬೋದಾಗಿತ್ತಂದು ಜೈಸ್ವಾಲ್ ಅವರು ಕೋಪಗೊಂಡು ಹೋಗ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿ ಒಂದು ಏನು ಬೇಜಾರಾಗೋ ವಿಚಾರ ಅಂತಂದ್ರೆ ಅದು ಯಶಸ್ವಿ ಜೈಸ್ವಾಲ್ ಅವರು 200 ರನ್ ಆದ್ರೆ ಹೊಡಿಬೋದಾಗಿತ್ತು. 175 ರನ್ ಆದ್ರೆ ಆಡಿರ್ತಾರೆ ಮತ್ತು ಇನ್ನು 25 ರನ್ ಆದ್ರೆ 200 ರನ್ ಕೂಡ ಕ್ರಾಸ್ ಮಾಡ್ತಿದ್ರು ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಜೈಸ್ವಾಲ್ ಅವರು ಸ್ವಲ್ಪ ಗರಂ ಆಗಿ ಮತ್ತು ಸ್ವಲ್ಪ ಬೇಜಾರಾಗಿ ಆದ್ರೆ ಹೋಗ್ತಾರೆ ಶುಭ್ಮನ್ ಗಿಲ್ ಅವರ ನಡುವೆ. ಅನಂತರ ಗೌತಮ್ ಗಂಭೀರ್ ಅವರು, ಹೆಡ್ ಕೋಚ್ ಆದಂತ ಗೌತಮ್ ಗಂಭೀರ್ ಏನೆಲ್ಲ ಹೇಳಿದ್ದಾರೆ ಅಂತಂದ್ರೆ, ಇಲ್ಲಿ ಜೈಸ್ವಾಲ್ ಅವ್ರದ್ದೇ ತಪ್ಪಿತ್ತು ಮತ್ತು ಅವರು ನೋಡಿ ರನ್ ನೋಡ್ಬೇಕಾಗಿತ್ತು. ಗಿಲ್ ಅವರು ಬೇಡ ಬೇಡ ಅಂದ್ರು ಇವರೇ ಓಡಿದ್ದಂದು ಗೌತಮ್ ಗಂಭೀರ್ ಆದ್ರೆ ಸ್ಪಷ್ಟನಾದ್ರೆ ಕೊಟ್ಟಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ.